ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ತಂದಿದ್ದೀನಿ. ಅದು ಏನು ಅಂದರೆ, ವ್ಯಾಪಾರ ಅಂದರೆ ಕ್ಲೈಂಟ್ಸ್ ಹೆಚ್ಚೆಚ್ಚಾಗಿ ಬರಬೇಕು ಅಂತ ಇದಕ್ಕೆ ಮೊದಲೇ ಒಂದು ಸ್ವಿಚ್ ವರ್ಡ್ನ ನಾವು ಹೇಳ್ಕೊಂಡಿದ್ದೀವಿ, divine count clients every day ಅಂತ ಅಲ್ವಾ. ಸೊ ಆ ಒಂದು ಸ್ವಿಚ್ ವರ್ಡ್ ನಿಮಗೆ ವರ್ಕ್ ಆಗಲಿಲ್ಲ ಅಂದರೂ ಸಹ ಈಗ ನಾನು ಹೇಳೋ ಈ ಒಂದು ನಂಬರ್ ಅಂದರೆ ಒಂದು ಏಂಜಲ್ ನಂಬರ್ನ ನೀವು ಒಂದು ಅಂದರೆ ಇದು ಸ್ವಿಚ್ ವರ್ಡು ಏಂಜಲ್ ನಂಬರ್ ಆಗಿರುತ್ತೆ. ಸೊ ಇದನ್ನು ನೀವು ಯಾವ ರೀತಿ ಬಳಸಿದ್ರೆ ನಿಮಗೆ ಕಸ್ಟಮರ್ ಅಟ್ರ್ಯಾಕ್ಟ್ ಆಗ್ತಾರೆ ಅನ್ನೋದು ಇವತ್ತಿನ ಚರ್ಚೆ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ, ನಾಲ್ಕು ಜನಕ್ಕೂ ನಮ್ಮ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಹೆಚ್ಚೆಚ್ಚು ಕ್ಲೈಂಟ್ಸ್ ಪಡಿಬೇಕು, ಅವರು ವ್ಯಾಪಾರ ವೃದ್ಧಿ ಮಾಡ್ಕೊಬೇಕು ಅಂತ ಪ್ರತಿಯೊಬ್ಬರಿಗೂ ಇರ್ತದೆ. ಸೊ ನಾನು ಇದಕ್ಕೆ ಮೊದಲಿನ ತಿಳಿಸ್ಕೊಟ್ಟಿರೋ ಸ್ವಿಚ್ ವರ್ಡು ಯೂಸ್ ಆಗುತ್ತೆ, ಚಿಕ್ಕ ಚಿಕ್ಕ ತಂತ್ರಗಳು ಯೂಸ್ ಆಗುತ್ತೆ, ಜೊತೆಗೆ ಈ ಒಂದು ಅಫಿರ್ಮೇಷನ್ ಸಹ ಮಾಡ್ಕೋಬೋದು ಈ ಒಂದು ಸ್ವಿಚ್ ವರ್ಡ್ ಸಮೇತ. ಅದು ಏನು ಅಂತ ನೋಡಿ ಬಿಡೋಣ. ಇಲ್ಲಿ ಇವಾಗ ತಿಳಿಸ್ತಾ ಇರೋ ಈ ಒಂದು ಅಫಿರ್ಮೇಷನ್ ಆಗಿರಬಹುದು, ಈ ಒಂದು ಸ್ವಿಚ್ ವರ್ಡ್ ಆಗಿರಬಹುದು, ನೀವು ಬಳಸ್ಕೊಂಡು ನಿಮ್ಮ ಒಂದು ವ್ಯಾಪಾರವನ್ನು ವೃದ್ಧಿ ಮಾಡ್ಕೋಬೋದು. ಅಂದರೆ ಕಸ್ಟಮರ್ಸ್ ಹೆಚ್ಚಾಗಿ ಬಂದರೆ ವ್ಯಾಪಾರನೂ ಚೆನ್ನಾಗಾಗ್ತದೆ. ಅದು ಯಾವುದೇ ಒಂದು ಕೆಲಸಕ್ಕಾಗಿರ್ಬೋದು, ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಾಗಿರ್ಬೋದು, ದೊಡ್ಡ ಮಟ್ಟಕ್ಕೆ ವ್ಯವಹಾರ ಮಾಡೋರಾಗಿರಬಹುದು, ಕ್ಲೈಂಟ್ಸ್ ಮತ್ತು ಕಸ್ಟಮರ್ಸ್ ಇದೆಲ್ಲ ಅಟ್ರ್ಯಾಕ್ಟ್ ಆಗ್ಲೋದಕ್ಕೆ ಈಗ ನಾನು ಹೇಳ್ತಾ ಇರೋ ಈ ಒಂದು ನಂಬರ್ ಸಮೇತ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದು ಯಾವ ರೀತಿ ಮಾಡ್ಕೋಬೇಕು, ಪ್ರತಿದಿನ ನೀವು ಕೆಲಸಕ್ಕೆ ಹೋದ್ಮೇಲೆ ನಿಮ್ಮ ಕೆಲಸದ ಪ್ಲೇಸಲ್ಲಿ ಕೂತ್ಕೊಂಡ್ಮೇಲೆ ಆದರೂ ಬೇಕಿದ್ದರೂ ಈ ಒಂದು ಟಿಪ್ನ ಫಾಲೋ ಮಾಡ್ಬೋದು. ಅಥವಾ ಮನೆ ಮುಂದೆ I mean ಮನೆ ಬಿಡೋವಾಗ ನೀವು ಈ ಒಂದು ಟಿಪ್ನ ಫಾಲೋ ಮಾಡಬಹುದು. ಇದಕ್ಕೆ ಬೇಕಾಗಿರೋದೆಲ್ಲ ಕೇವಲ ರೆಡ್ ಪೆನ್ ಅಥವಾ ರೆಡ್ ಮಾರ್ಕರ್ ಅಂತ ಹೇಳ್ತೀನಿ. ಸೊ ಈಗ ಈ ರೆಡ್ ಪೆನ್ ತಗೊಂಡು ಏನು ಮಾಡಬೇಕು, ಇದಕ್ಕೆ ನಿಮ್ಮ ಒಂದು ಎಡಗೈಯಲ್ಲಿ ಈ ರೀತಿ ನಂಬರ್ ಬರ್ಕೊಬೇಕು. ನಾನಿಲ್ಲಿ ಬರೆದು ತೋರಿಸ್ತೀನಿ, seven one five double eight ಈ ರೀತಿ ಬರ್ಕೊಬೇಕು ನೀವು ಅಂಗೈಯಲ್ಲಿ. ನೋಡಿ, seven one five seven one five double eight ಈ ರೀತಿ ರೆಡ್ ಪೆನ್ನಲ್ಲಿ ಬರ್ಕೊಬೇಕು ನೀವು. ಅದನ್ನು ಪದೇ ಪದೇ ಹೇಳ್ಕೊತಾ ಇರಬೇಕು. ನೀವು ವರ್ಕ್ ಮಾಡೋ ಪ್ಲೇಸಲ್ಲಿ ಬೇಕಿದ್ದರೂ ಹೇಳ್ಕೊಬೋದು, ಆದರೆ ಇಲ್ಲಿ ನೀವು ಇದಕ್ಕೆ ರೆಡ್ ಪೆನ್ ಮಾತ್ರ ಯೂಸ್ ಮಾಡಬೇಕು. ರೆಡ್ ಪೆನ್ ಅನ್ನೋದು ನಮಗೆ ಒಳ್ಳೆಯ ಒಂದು ಹುಮ್ಮಸ್ಸು ಕೊಡೋವಂಥದ್ದು, ಅಂದರೆ ಜೋಶನ ಕೊಡುತ್ತೆ, ಕೆಲಸ ಮಾಡೋ ಒಂದು ಜಾಗದಲ್ಲಿ ಜೋಶನ ಕೊಡುತ್ತೆ, ಜೊತೆಗೆ ಪ್ರೊಟೆಕ್ಟ್ ಇರುತ್ತೆ.
I mean ಏನೇ ಒಂದು ನೆಗೆಟಿವ್ ಎನರ್ಜಿನ ಅವಾಯ್ಡ್ ಮಾಡಿ ನಿಮಗೆ ಬರಬೇಕಾಗಿರೋ ಕಸ್ಟಮರ್ ಅನ್ನೋದು ನಿಮ್ಮ ಒಂದು ಶಾಪ್ವರೆಗೂ ಬರ್ತಾರೆ, ನಿಮ್ಮ ಒಂದು ಆಫೀಸ್ವರೆಗೂ ಬರ್ತಾರೆ. ಕ್ಲೈಂಟ್ಸ್ಗೆ ಸ್ವಿಚ್ ಬೋರ್ಡ್ದು ಹೇಳಿದ್ದೀನಿ, ಅದು ಮಾಡ್ಬೋದು, ಇದು ಮಾಡ್ಬೋದು. ನಿಮಗೆ ಒಳ್ಳೆ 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 ಆಫೀಸ್ ಇದೆಯಾ, ಏನಾರೇ ಪರ್ಪಸ್ ನೀವು ರೆಕ್ರೂಟ್ಮೆಂಟ್ ಯಾವುದು ಸುಮಾರು ನಿಮಗೆ ಎಕ್ಸಾಂಪಲ್ಸ್ ಹೇಳಿದ್ದೀನಿ. ನಿಮ್ಮ ಒಂದು ಕೆಲಸ ಯಾವುದೇ ಆಗಿದ್ದರೂ ಈಗ ನಿಮ್ಗೆ ಬೇಕಾಗಿರೋದು ಅಲ್ಲಿ ಕ್ಲೈಂಟ್ಸ್, ಕಸ್ಟಮರ್ಸ್ ಅಟ್ರ್ಯಾಕ್ಟ್ ಮಾಡೋದು, ಸೇಲ್ಸ್ ಚೆನ್ನಾಗಾಗಬೇಕು ಅಥವಾ ಡಿಸ್ಕಷನ್ ಏನಿದೆಯೋ ಅದು ನಿಮ್ಮ ಒಂದು ಡೆಮೋ ಅವರು ಆ್ಯಕ್ಸೆಪ್ಟ್ ಮಾಡೋದು, ಪ್ರತಿಯೊಂದು ಅವರದೇ ಆದ ವೃತ್ತಿ ಇರ್ತದೆ, ಅದೇ ಒಂದು ಶೈಲಿ ಇರ್ತದೆ, ಅದನ್ನು ಪ್ರೆಸೆಂಟ್ ಮಾಡೋದು ಸಹ ಒಂದು ಕೆಲಸ ಆಗಿರುತ್ತೆ. ಸೊ ಅದನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ I mean ನಿಮ್ಮ ಒಂದು ಕೆಲಸವನ್ನು ನೀವು ಸಕ್ಸಸ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ನಂಬರ್ ಸಹ ಹೆಲ್ಪ್ಫುಲ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಪ್ರತಿದಿನ ಮಾಡ್ಬೋದಾಗಿರೋ ಒಂದು ನಂಬರ್ ಇದು seven one five double eight ಅಂತ. ತುಂಬ ಮ್ಯಾಜಿಕಲಾಗಿ ಕೆಲಸ ಮಾಡುತ್ತೆ. ನಾವು ಲಾಜಿಕ್ ವೈಸ್ ಹೇಳ್ಕೊಂಡು ಹೋದರೆ ಮ್ಯಾಜಿಕ್ನ ಮಿಸ್ ಮಾಡ್ಕೊತೀವಿ. ಸೊ ಸಮ್ಟೈಮ್ಸ್ ಮ್ಯಾಜಿಕ್ಕು ಬೇಕು ಅಂತ ಇದ್ದಕ್ಕಿದ್ದು ಮಾಯಾ ಅಂತ ಏನು ಇಲ್ಲಿ ಆಗಿಬಿಡಲ್ಲ. ನೀವು ಪ್ರತಿದಿನ ಮಾಡ್ತಾಯಿದ್ರೆ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗಿ ಕಸ್ಟಮರ್ಸ್ನ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡೋ ಒಂದು ನಂಬರ್ ಆಗಿ ಇದಾಗಿರುತ್ತೆ. ಏಂಜಲ್ ನಂಬರ್ ಅಥವಾ ಸ್ವಿಚ್ ವರ್ಡ್ ಅಂತಲೇ ಹೇಳ್ಕೋಬಹುದು ನೀವಿದು. ಈ ಒಂದು number seven one five double eight, seven ಅನ್ನೋದು ಸ್ಪಿರಿಚುವಲ್ನ ತೋರಿಸುತ್ತೆ, ಮತ್ತು ನ್ಯೂ ಇಲ್ಲಿ ಒನ್ ಅನ್ನೋದು ನ್ಯೂ ಸೋರ್ಸಸ್ನ ಕ್ರಿಯೇಟ್ ಮಾಡುತ್ತೆ, ನ್ಯೂ ಅಟ್ರ್ಯಾಕ್ಷನ್ನ ಕ್ರಿಯೇಟ್ ಮಾಡುತ್ತೆ. ಸೊ ಫೈವ್ ಅನ್ನೋದು ಅಷ್ಟೇ ನಮಗೆ ಒಳ್ಳೆ ಬೆನಿಫಿಟ್ಸ್ ಕೊಡುವಂಥದ್ದು. ಮತ್ತು ಏಯ್ಟ್ ಅನ್ನೋದು ನಿಮಗೆ ಸದಾಕಾಲ ಈಗ ಏನು ಅಟ್ರ್ಯಾಕ್ಟ್ ಆಗ್ತಾರೆ ಆ ಒಂದು ಕಸ್ಟಮರ್ ಯಥಾವಿಧಿಯಾಗಿ ಯಾವಾಗಲೂ ಹಾಗೆ ಇರೋ ಥರ ಈ ಏಯ್ಟ್ ಅನ್ನೋದು ಸ್ಥಿರಸ್ಥಾಯಿ ಮಾಡಿಸುತ್ತೆ. ಅಂದರೆ ಈಗ ಬರ್ತಾ ಇರ್ತಾರೆ ಕಸ್ಟಮರ್ಸು, ಅದೇ ರೀತಿ ಬರೋಕ್ಕೆ ಅದು ಲಾಕ್ ಮಾಡುತ್ತೆ ಏಯ್ಟ್ ಅನ್ನೋದು. ಇನ್ಫಿನಿಟಿ, ನಾವು ಒಂದು ಕೈಂಡ್ ಆಫ್ ಇದನ್ನು ಹೀಗೆ ನೋಡಿದ್ರೆ ಇನ್ಫಿನಿಟಿ, ಸೊ ಅದು ಹಂಗೆ ರೊಟೇಟ್ ಆಗ್ತಾ ಇರುತ್ತೆ ಏಯ್ಟ್ ಅನ್ನೋದು ಇದ್ದರೆ. ಸೊ ಹಾಗಾಗಿ ಈ ಫೈವ್ ಅನ್ನೋದು ಅಷ್ಟೇ ಬಿಸ್ನೆಸ್ಗೆ ಇದು ಒಳ್ಳೆ ನಂಬರ್ ಆಗಿರುತ್ತೆ. ಹಾಗಾಗಿ ಸೆವೆನ್ ಅನ್ನೋದು ನಮ್ಮ ಇಂಟೆನ್ಷನ್ ಫಸ್ಟ್ ಕ್ರಿಯೇಟ್ ಮಾಡ್ಕೊಬೇಕು. ಕೂಲ್ ಮೈಂಡ್ಸೆಟ್ಟಲ್ಲಿ ನಮಗೆ ಕಸ್ಟಮರ್ ಪ್ರತಿನಿತ್ಯ ಹೆಚ್ಚೆಚ್ಚು ಬರ್ತಿದ್ದಾರೆ, ಇವತ್ತಿಂದ ಇನ್ನೂ ಹೆಚ್ಚೆಚ್ಚು ಬರ್ತಾರೆ ಅನ್ನೋ ಒಂದು ಸಂಕಲ್ಪ ನೀವು ಮಾಡ್ಕೊಳ್ಳಿ. ಪಾಸಿಟಿವ್ ಸೆಂಟೆನ್ಸ್ನ ನಿಮಗೆ ಇಷ್ಟವಾದ ಸೆಂಟೆನ್ಸ್ನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ನಾ ಹೇಳಿದ್ದ ಸೆಂಟೆನ್ಸ್ನೇ ಮಾಡಬೇಕಂತಿಲ್ಲ, ಮಾಡಿದ್ರೆ ಒಳ್ಳೆಯದು. ನಿಮ್ಮ ಓನ್ ಸೆಂಟೆನ್ಸ್ ಆದರೂ ಇನ್ನೂ ಒಳ್ಳೆಯದು, ನಿಮಗೆ ಇನ್ನೂ ಈಸಿ ಆಗುತ್ತಲ್ವ ನಿಮ್ಮ ಓನ್ ಸೆಂಟೆನ್ಸ್ ಆದರೆ. ಸೊ ನೀವು ಅದನ್ನು ಕ್ರಿಯೇಟ್ ಮಾಡ್ಕೋಬೋದು. ಈ ರೀತಿ ಮಾಡಿ ನೋಡಿ, seven one five double eight ಅಂತ ತುಂಬ ಸಿಂಪಲ್. ಇದಕ್ಕೆ ಬೇಕಾಗಿರೋ ರೆಡ್ ಪೆನ್ ಇಷ್ಟೇ. ಇದು ಮಾಡಿ ಸಹ ನೀವು ನಿಮ್ಮ ಒಂದು ಕಸ್ಟಮರ್ನ ಗ್ರೋತ್ ಪಡೆಯಬಹುದು, ಪ್ರತಿನಿತ್ಯದ ಸೇಲ್ಸ್, ನಿಮ್ಮ ವೃತ್ತಿನ ವೃದ್ಧಿ ಮಾಡ್ಕೋಬಹುದು, ಯಾವುದೇ ಒಂದು ಕ್ಯಾಟಗಿರಿ ಆಗಿರಬಹುದು. ಮತ್ತು ಬ್ಯೂಟಿ ಪಾರ್ಲರ್ಗೆ ಆಗುತ್ತಾ ಮೇಡಮ್, ಟೈಲರಿಂಗ್ ಆಗುತ್ತಾ, ನಾನು ಮನೆಯಿಂದಲೇ ಮಾಡ್ತಿದ್ದೀನಿ ಅದು ಆಗುತ್ತಾ, ಮನೆಯಲ್ಲಿ ಕೆಲಸ ಮಾಡೋರು ಸಹ ಮಾಡ್ಕೋಬೋದಮ್ಮ. ಇದು ಮನೆಯಲ್ಲಿ ಸಹ ಬರ್ಕೋಬಹುದು, ಆಫೀಸ್ ಪರ್ಪಸ್ಗೆ ಹೋಗೋರು ಸಹ ಮಾಡ್ಕೋಬಹುದು.
ಆದರೆ ಯಾವುದೇ ಇಂಟರ್ವ್ಯೂ ಫೇಸ್ ಮಾಡೋರು ಅಂಥವರು ಇದನ್ನು ಮಾಡ್ಲಿಕ್ಕೆ ಹೋಗಬೇಡಿ, ಅದು ಬೇರೆ. ನಿಮಗೆ ಒಂದು ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇದು seven one five double eight ಅಂತ. ಓಕೆ, ಈ ರೀತಿ ಬರೆದುಕೊಂಡು ನಿಮ್ಮ ವರ್ಕ್ ಪ್ಲೇಸಲ್ಲಿ ಬೇಕಿದ್ದರೂ ಅದನ್ನು ಹೇಳ್ಕೊತಾ ಇರ್ಬೋದು ಪದೇ ಪದೇ. ಈಗ ಕಸ್ಟಮರ್ ಬರೋ ಗ್ಯಾಪಲ್ಲಿ ಈಗ ಒಂದು ಬಸ್ ಒಂದು ಕಸ್ಟಮರ್ ಬಂದು ಹೋಗಿರ್ತಾರೆ, ಅಲ್ಲಿ ಸೇಲ್ ತಗೊಂಡಿರ್ತಾರೆ, ಏನು ಅವ್ರಿಗೆ ಏನು ಪ್ರಾಡಕ್ಟ್ ಬೇಕೋ ತಗೊಂಡಿರ್ತಾರೆ, ಅಥವಾ ಅಲ್ಲಿ ವ್ಯವಹಾರ ಮುಗಿದಿರುತ್ತೆ. ಮತ್ತು in between little bit time ಆದರೂ ಸಿಗುತ್ತಲ್ಲ, ಅಂಥ ಟೈಮಲ್ಲಿ ಬೇಕಿದ್ದರೂ ಒನ್ ಆರ್ ಟೂ ಟೈಮ್ಸ್ ಇದನ್ನು ನೋಡ್ದು ನೋಡ್ಕೊಳ್ಳೋದು ಅಥವಾ ಹೇಳ್ಕೊಳ್ಳೋದು ಮಾಡ್ತಾಯಿರಿ. ಏನು ಎಷ್ಟು ಟೈಮ್ ಬೇಕಿದ್ದರೂ ನೀವು ಹೇಳ್ಕೊಬಹುದು. ಇಂಥ ದಿನಾನೇ ಸ್ಟಾರ್ಟ್ ಮಾಡಬೇಕಂತ ಏನಿಲ್ಲ, ಇದಕ್ಕೆ ಇಷ್ಟೇ ದಿನ ಮಾಡಬೇಕು ಅಂತಲೂ ಇಲ್ಲ, ಎವ್ರಿ ಡೇ ಮಾಡಬಹುದಾಗಿರೋದು ಇದು. ಅಂದರೆ ಕಸ್ಟಮರ್ ಪರ್ಪಸ್ಗೆ, ಸೇಲ್ಸ್ ಚೆನ್ನಾಗಾಗ್ಲೋದಕ್ಕೆ, ಅಟ್ರ್ಯಾಕ್ಟ್ ಮಾಡೋದಕ್ಕೆ, ನಿಮ್ಮ ಬಿಸ್ನೆಸ್ ಗ್ರೋತ್ಗೆ, ಯಾವುದೇ ವೃತ್ತಿಪರ ಡೆವಲಪ್ಮೆಂಟ್ಗೆ ಈ ಒಂದು ನಂಬರ್ ಸಹ ನಮಗಿಲ್ಲಿ ಯೂಸ್ ಆಗುವಂಥ ನಂಬರು. ನಾನು ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಈ ನಂಬರು, ಸ್ಕ್ರೀನ್ ಮೇಲೂ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ. Seven one five double eight. ಭಾರಿ ಕಷ್ಟ ಏನಿಲ್ಲ ಇದು ನೆನ್ಪಿಟ್ಕೊಳ್ಳೋದು. ಈ ಒಂದು ನಂಬರ್ನ ಬೇಕಾಗಿರೋದು ರೆಡ್ ಪೆನ್. ಯಾವಾಗಲೂ ಪೆನ್ಗಳಂತೂ ಕ್ಯಾರಿ ಮಾಡ್ತಾಯಿರಿ. ಗ್ರೀನ್ ಪೆನ್ ಇಟ್ಕೊಂಡಿರಿ, ರೆಡ್ ಪೆನ್ ಇಟ್ಕೊಂಡಿರಿ, ಬ್ಲೂ ಪೆನ್ನು ಇಟ್ಕೊಂಡಿರಿ. ಓಕೆ, ಯಾಕಂದರೆ ನಮಗೆ ಇಮಿಡಿಯೇಟ್ ಮನಿ ಬೇಕು ಅಂದರೆ ಗ್ರೀನ್ ಪೆನ್ನಲ್ಲಿ ಬರ್ಕೋಬಹುದು. ರೆಡ್ ಪೆನ್ ಇಂಥ ಒಂದು ಕಸ್ಟಮರ್ ಸೋರ್ಸ್ಗೆ, ಬ್ಲೂ ಪೆನ್ನಲ್ಲಿ ಬರೆಯೋ ಕೆಲವೊಂದಿದ್ದಾವೆ. ಸೊ ಹಾಗಾಗಿ ಬ್ಲೂ ಪೆನ್ ಯಾವಾಗಲೂ ನಮ್ಮ ಹತ್ರ ಇರಲೇಬೇಕು, ಸಿಗ್ನೇಚರ್ ಪರ್ಪಸ್ಸು ಏನಾರೇ ಬರ್ಕೊಳ್ಳೋದಕ್ಕೆ ಇರಲೇಬೇಕು. ಈ ಮೂರು ಪೆನ್ನು ಕ್ಯಾರಿ ಮಾಡಿ ನೀವು ನಿಮಗೆ ಬೇಕು ಅನ್ನೋ ಟೈಮಲ್ಲಿ ಬರ್ಕೋಬಹುದು. ಸೊ ಈ ರೆಡ್ ಪೆನ್ನಿಂದ ಈ ರೀತಿ ಬರೋದ್ರಿಂದ ಕಸ್ಟಮರ್ ಅಂತೂ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗ್ತಾರೆ. ಮಾಡಿ ನೋಡಿ. Thank you, thank you for watching.